ಯಾಕ ಹುಡುಗಿ ಎಟ್ಟ ನಡೆಸಿದ ಯಮಕ, ಸುಮ್ಮ ಹೋಗ ಇಲ್ಲ ಬಲತಿಲ ಟಂಕ, ನನಗೆ ಕೊಡ್ತೇನಿ ಅಂದಳ ನಿನಗ ನಮ್ಮಕ್ಕ. ಎಳ್ಳ ಮಸಿ, ಏ ಎಳ್ಳ ಮಸಿ, ಏ ಎಳ್ಳ ಮಸಿ ಹಬ್ಬಕ ಬರ ಚರ್ಗ ಹೊಡಾಕ, ಕರ್ಕೊಂಡು ಹೋಗತೀನಿ ಒಟ್ಟಿನ ಹೊಲಕ. ಎಳ್ಳ ಮಸಿ ಹಬ್ಬಕ ಬರ ಚರ್ಗ ಹೊಡಾಕ, ಕರ್ಕೊಂಡು ಹೋಗತೀನಿ ಹಳ್ಳದ ಹೊಲಕ.
ಇವ್ರು ಚರಗ ಹೊಡ್ಲಿಕ್ಕೆ ಬರೋರು ಇವ್ರು ಬರೇ
ನನ್ನ ಜಾನಪದ ಕೇಳಿದ್ರೆ ನೀವು ನಿತ್ತಲೆ ಜೀವ ಬಿಡ್ತೀರಿ.
ಬರೇ ಹಾಡ ಹಾಡಿದ್ರೆ ಗಿರ್ರ ಗಿಚ್ಚ ನಂಗ ಆಗ್ಬೇಕಿಲ್ಲಿ.
ಸುಮ್ಮ ನಿಮಗೆ ಚುಟುಕಿ ಇವೆಲ್ಲ.
ಹಾ,
ಯಾಕಂದ್ರ ಅವ್ರ ಊರಾಗ ಅವ ಹವಾ ಮಾಡ್ಕೊಂಡಂತೇಳಿ ಅನಸ್ಕೋಬಾರ್ದಂತೇಳಿ ನಿಮ್ಗ ಮಾನ್ಯತೆ ಕೊಡ್ಲಾಕತ್ತೀನಿ ಮಾತಿಗೆ.
ಶಾಂತ ಹೊಂಟದ ಗಾಡಿ, ಶಾಂತ ಹೊಂಟದ ಗಾಡಿ
ಯಾಕೆ ಬಿಟ್ಟಿನಿ?
ಯಾಕೆ ಬಿಟ್ಟಿರಿಪ್ಪ?
ಇಲ್ಲಿಗೆ ಹೊಡಿದ್ರೆ ಗಣೇಶ ಪೆಟ್ಟ ಆತಂತೇಳಿ ಸುಮ್ ಬಿಟ್ಟಿ ನಿಮಗ.
ಇದ ಕೂತದಿಲ್ಲ ಗಣೇಶ ನಮ್ಮ ಮ್ಯಾಳಾಗ.
ಗಣೇಶ್
ಹಾ,
ನಮ್ಮ ಲಕ್ಷ್ಮಿ
ಏನಂತಾರಿಪ್ಪ?
ನಮ್ಮ ಇಡೀ ಕರ್ನಾಟಕದಾಗೆ ನಂಬರ್ ಒನ್ ಹಾಡ್ಲಕ್ಕ,
ಹೋ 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 ಹಾಡ್ಲ ಜಾನಪದ ಹಾಡ್ಲಕ್ಕ.
ಜಾನಪದ ಹಾಡ್ಲಕ್ಕ.
ಹೌದು, ಡೊಳಿಪದ ಹಾಡ್ಲಕ್ಕಲ್ಲ.
ಇಲ್ಲ, ಅವು ಚಂದ ಹಾಡ್ತಾರ.
ಹ್ಞೂ,
ಆ ಹಾಡಾಡ್ತಿ ಅವರು ಹೆಂಗ ಹಾಡಿದ್ರ ಗೊತ್ತನು?
ಹೆಂಗ ಹಾಡ್ತಾರಪ್ಪ?
ನಾವು ಮೂಗುತಿ ಹಾಕೊಂಡನಂತ ಹಾಡಿವಿ ಇಲ್ಲ ಅನ್ನಲ್ಲ, ಮತ್ ಗಣಮಕ್ಳು ಮೂಗುತಿ ಹಾಕೋತಾರಲ್ರಿ ಸರ.
ಹಾ ಹಾ, ಹೌದಾ? ಗಂಡ ಮಕ್ಕಳು ಮೂಗುತಿ ಹಾಕೋತಾರಲ್ರಿ ಸರ.
ಅಲ್ರಿ, ನಾವ್ ಹೇಳುದು ಎಲ್ಲಿ ಮಾತಾಡಿವಿ, ನೀವು ಕೇಳುದು ಎಲ್ಲಿ ಕೇಳಕತ್ತೀರಿ ಅಂತ.
ಎಲ್ಲಿ ಕೇಳಕತ್ತೀರಿ ಮೇಡಮರ?
ಹಾ, ಹಿರುಗುಡದ ಎಲ್ಲಮ್ಮನ ಗುಡಿ ಒಳಗ ಆ ಗಣಮಕ್ಳು ಸುದಕ್ಕೆ ಮೂಗುತಿ ಹಾಕೊಂಡಾರ.
ಹಾ, ಹೌದು.
ಅವ್ರಿಗೆ ಹೆಣ್ಮಕ್ಳು ಅಲ್ಲಕ್ ಬರ್ತದನು?
ಏ ಹಂಗ
ಇಲ್ಲ. ಅವರು ಅರ್ಧ ಗಂಡಸರು ಅರ್ಧ ಹೆಣ್ಮಕ್ಳು.
ಹಾ, ಕೊಟ್ರು ಕೊಡು, ಕೊಡ್ಲಿಕ್ಕೆ ಬಿಡು.
ನಾವು ಕೇಳಿದೇನು, ನಿಮಗೆ ಹೆಣ್ಮಕ್ಳು ಕೇಳಿನ.
ಹಾ, ಹೆಣ್ಮಕ್ಳದ್ ಕೇಳ, ಹೆಣ್ಮಕ್ಳದ ಏ ನಿನಗಾರ
ಹೌದು. ಕೈ ಮುಗುದು ಹೇಳತೇವ್ರಿ ಹಿಂಗ ಇಲ್ಲಿಂದ ಕಡೆಗೆ ಹೋಗುತ್ತಾರೆ ಅವ್ರು ಹೆಂಗ?
ಹಾಡ ಹಾಡಿದ್ರೆ ಪೈಲ್ವಾನ್ರು ಬಂದು ಮಗಲ್ ಕುಂದಿರ್ಬೇಕು ಪೈಲ್ವಾನ.
ಸಿಂದಗಿ ಮೇಳಿನ ಜೋಡಿ
ಯಾವುದು
ತಂದ ಕೂಡ್ಸಿರಿ ಕಲಬುರಗಿ ಸಂಘ. ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹಿಂಗ, ಇಲ್ಲಿಂದ ಕಡೆಗಾಗಿ ಹೋಗ್ತಾರೆ ಸಿಂದಗಿ ಮ್ಯಾಳಿನ ಜೋಡಿ ತಂದ ಕೂಡಿಸಿರಿ ಕಲಬುರಗಿಯ ಸಂಘ. ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹಿಂಗ, ಇಲ್ಲಿಂದ ಕಡೆಗಾಗಿ ಹೋಗ್ತಾರೆ ಅವ್ರ್ಯಾಂಗ. ಸಿಂದಗಿ ಮ್ಯಾಳಿನ ಜೋಡಿ ತಂದ ಕೂಡಿಸಿರಿ ನ್ಯಾರಿಯ ಹಳ್ಳಿ ಸಂಘ.
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹಿಂಗ, ಇಲ್ಲಿಂದ ಕಡೆಗಾಗಿ ಹೋಗ್ತಾರೆ ಹ್ಯಾಂಗ, ಸಿಂದಗಿ ಮ್ಯಾಳಿನ ಜೋಡಿ ತಂದ ಕೂಡಿಸಿರಿ ನ್ಯಾರಿಯ ಹಳ್ಳಿ ಸಂಘ.
ಹಲೋ. ಏ ಹಾಯ್ದು ಹೋಗೋದು ಕಲಿರಿ ಹಾದಿದಂಗ, ನಾನೇ ಶಾಣೆ ಎಂದು ಮಾಡಬೇಡ ಸಂಗ. ನಿಗಲಾರ ಮಾತಿಗೆ ನಿಗರ್ಯಾಡಿ ಸಾಯಿ ಬ್ಯಾಡ್ರಿ ಆಗೆಲ್ಲ ತಿಳಿದಂಗ.
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ
ಹೌದು ಹೌದು.
ಎಲ್ಲಿಂದ ಕಡೆಗಾಗಿ ಹೋಗ್ತಾರ ಸಿಂದಗಿ ಮ್ಯಾಲಿನ ಜೋಡಿ ತಂದ ಕೂಡ್ಸಿರಿ ನಾರಿಯ ಹಳ್ಳಿ ಸಾಗ.
ಏ ಹಾಯ್ದು ಹೋಗೋದು ಕಲಿರಿ, ಹಾಯ್ದು ಹೋಗೋದು ಕಲಿರಿ ಹಾದಿ ಇದ್ದಂಗ. ನಾನೇ ಶಾಡೆ ಎಂದು ಕಟ್ಟು ಬ್ಯಾಡ್ರಿ
ಟಾಂಗ.
ನಿಗಲಾರ ಮಾತಿಗೆ ನಿಗರಾಡಿ ಸಾಯಿ ಬ್ಯಾಡ್ರಿ ಆಗ್ಯದ
ತಿಳಿದಂಗ. ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹಿಂಗ, ಇಲ್ಲಿಂದ ಕಡೆಗಾಗಿ ಹೋಗ್ತಾರ ಸಿಂದಗಿ ಮೇಲಿನ ಜೋಡಿ ತಂದ ಕೂಡ್ಸಿರಿ ನ್ಯಾರಿಯ ಹಳ್ಳಿ ಸಂಗ.
ಈಗಿನ ಹೆಣ್ಣು ಮೇಳ ಹಾಡುವುದು ಹೆಂಗ? ತಲೆ ಮ್ಯಾಲ ಶರಗಿಲ್ಲದೆ ಮಾಡ್ತಾರ ಸೋಂಗ, ಕತ್ತಿಯಂಗ ನೀವು ಕುಣಿದಾಡಿ ಹೋದಾರ ಅಂತರ ಹುಚ್ಚು ಮಂಗ.
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹಿಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರ ಸಿಂದಗಿ ಮೇಲಿನ ಜೋಡಿ ತಂದ ಕೂಡ್ಸಿರಿ ನ್ಯಾರಿಯ ಹಳ್ಳಿ ಸಂಗ.
ಈಗಿನ ಹೆಣ್ಣು ಮೇಳ ಹಾಡುವುದು ಹೆಂಗ? ತಲೆ ಮ್ಯಾಲ ಶರಗಿಲ್ಲದೆ ಮಾಡ್ತಾರ ಸೋಂಗ, ಕತ್ತಿಯಂಗ ನೀವು ಕುಣಿದಾಡಿ ಹೋದಾರ ಅಂತಾರ ಹುಚ್ಚು ಮಂಗ.
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹಿಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರ ಇವ್ರಂಗ, ಸಿಂದಗಿ ಮೇಲಿನ ಜೋಡಿ ತಂದ ಕೂಡ್ಸಿರಿ ನ್ಯಾರಿಯ ಹಳ್ಳಿ ಸಂಗ.
ಏ ಕುತಂತ್ರ ಮಾಡಬ್ಯಾಡ್ರಿ ಕೂನಿಗೇಡಿ ಹಂಗ, ಕತಂತ್ರ ಮಾಡಿ ಮಾರಿ ಹಾಕಿರಿ ಕಂಗ, ಕಾಡಿನೊಳಗ ಹೋಗಿ ಓಡಿ ಆಡಿ ಸಾಯ್ಬ್ಯಾಡ್ರಿ ಹುಲಿಯ ಬಿಡ್ತದೋ ಹೆಂಗ.
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರೆ ಹೆಂಗ, ಇಲ್ಲಿಂದ ಕಡೆಗಾಗಿ ಹೋಗ್ತಾರ ಹಂಗ, ಸಿಂದಗಿ ಮೇಲಿನ ಜೋಡಿ ತಂದ ಕೂಡ್ಸಿರಿ ನರಿಯ ಹಳ್ಳಿ ಸಂಘ.
ಏ ಕುತಂತ್ರ ಮಾಡಬ್ಯಾರಿ, ಕುತಂತ್ರ ಮಾಡಬ್ಯಾರಿ ಕೂನಿಗೇಡಿ ಹಂಗ, ಕಾತಂತ್ರ ಮಾಡಿ ಮಾರಿ ಹಾಕೇರಿ ಗಂಗ, ಕಾಡಿನೊಳಗ ಹೋಗಿ ಓಡಿ ಆಡಿ ಸಾಯ್ಬ್ಯಾರಿ ಹುಲಿಯ ಬಿಡ್ದದ ಹೆಂಗ.
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹೆಂಗ, ಇಲ್ಲಿಂದ ಕಡೆಗಾಗಿ ಹೋಗ್ತಾರ ಹಂಗ, ಸಿಂದಗಿ ಮೇಲಿನ ಜೋಡಿ ತಂದ ಕೂಡ್ಸಿರಿ ನರಿಯ ಹಳ್ಳಿ ಸಂಘ.
ಏ ಬಂಕನಾಥ ದೈತೇವ ಇದು ಬಾಳ ಮಂಗ, ಚಂದುಳ್ಳ ಬಾಲ್ಯರಿಗೆ ಮಾಡಿ ಮಾನ ಭಂಗ, ಬೆಕ್ಕಿರದ ಮನೆಯಾಗ ಇಲಿ ಹಂಗ ಚಲ್ಲಾಟ ನಡೆಸಿದ್ರು ಬಲ್ಲಂಗ.
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರೆ ಹೇಗ, ಇಲ್ಲಿಂದ ಕಡೆಗಾಗಿ ಹೋಗ್ತಾರೆ ಹಂಗ, ಸಿಂದಗಿ ಮೇಲಿನ ಜೋಡಿ ತಂದ ಕೂಡ್ಸಿರಿ ನರಿಯ ಹಳ್ಳಿ ಸಂಘ.
ಏ ಬಂಕನಾಥ ದೈತೇವ ಇದು ಬಾಳ ಮಂಗ, ಚಂದುಳ್ಳ ಬಾಲ್ಯರಿಗೆ ಮಾಡಿ ಮಾನ ಭಂಗ, ಬೆಕ್ಕಿರದ ಮನೆಯಾಗ ಇಲಿ ಹಂಗ ಚಲ್ಲಾಟ ನಡೆಸಿದ ಬಲ್ಲಂಗ.
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹಿಂಗ, ಇಲ್ಲದ ಕಡೆಯಾಗಿ ಹೋಗ್ತಾರೆ ಹಂಗ, ಸಿಂದಗಿ ಮೇಲಿನ ಜೋಡಿ ತಂದ ಕೂಡ್ಸಿರಿ ನರಿಯ ಹಳ್ಳಿ ಸಂಘ.
ಏ ಅಕ್ಕನ ಕರ್ಕೊಂಡು ನಡೆದ ಬೀರಲಿಂಗ, ಮಂದಿರ ಮುಂದ ಮಂದಿ ಹೊಡಿತಿದ್ರು ಟಂಗ, ತಾಮುಖ ದೈತಾನ ಕಣ್ಣು ನೋಡಿ ಬೀರಪ್ಪ ಆಗಿ ನೆತ್ತರಂಗ.
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹಿಂಗ, ಎಲ್ಲದ ಕಡೆಗಾಗಿ ಹೋಗ್ತಾರೆ ಹಂಗ, ಸಿಂದಗಿ ಮೇಲಿನ ಜೋಡಿ ತಂದ ಕೂಡ್ಸಿರಿ ನರಿಯ ಹಳ್ಳಿ ಸಂಘ.
ಏ ಅಕ್ಕನ ಕರ್ಕೊಂಡು ನಡೆದ ಬೀರಲಿಂಗ, ಮಂದಿರ ಮುಂದ ಮಂದಿ ಹೊಡಿತಿದ್ರು ಟಂಗ, ತಾಮುಖ ದೈತಾನ ಕಣ್ಣು ನೋಡಿ ಬೀರಪ್ಪ ಆಗಿ ನೆತ್ತರಂಗ.
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹಿಂಗ, ಎಲ್ಲದ ಕಡೆಗಾಗಿ ಹೋಗ್ತಾರೆ ಹಂಗ, ಸಿಂದಗಿ ಮೇಲಿನ ಜೋಡಿ ತಂದ ಕೂಡ್ಸಿರಿ ನರಿಯ ಹಳ್ಳಿ ಸಂಘ.
ಏ ಮಾಳಪ್ಪ ಹರ್ಕೊಂಡ ಮಾಯದ ರಂಗ. ಅಲ್ಲ ಸಾವ್ಕಾಸ್ ನಾ ರೊಕ್ಕ ಯಮನ ಮಾಸ್ತರ ರೊಕ್ಕ ಕೊಡ್ತಾನಂತ ನಾ ಅನ್ಕತೀನಿ, ಕೈ ಕೊಡ್ಲಾಕತ್ತಾನ
ಯಾಕಪ್ಪ ಯಾಕೆ ನಗಲಾಕತ್ತಿ?
ಯಾಕ ಖುಷಿಯಾಗಿ? ಹಲೋ
ಅವ. ಪಿನ್ನ ಕೈ ಹಾಕ್ಯಾನ, ನಾ ಕೈ ಕೊಡ್ತಾನಂತ ನಾ ಕೈ ಕೊಡ್ಲಾಕತ್ತೀನಿ.
ಅಂದ್ರ ಚುಚ್ಚಿ ನೋಡ್ಬೇಕನ್ನವ್ರ ಅವರು ಪಿನ್ನ.
ಹೌದಾ ಹುಲಿ? ನೀವು ಶಾಣ್ಯಾರ ನೀವು. ಹಾ,
ಲಕ್ಷ್ಮಿ
ಏನಂದಾರಿಪ್ಪ?
ಏಯ್
ಹಾ ಹಾ ಲಕ್ಷ್ಮಿ.
ಅವ್ರ ತಂಗಿ ಅಂದಾರಂದ್ರ ನಾ ತಂಗಿ ಎಲ್ಲಕ್ ಬರಲ್ಲ.
ಹ್ಞೂ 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 ನೀವೇನು ಅನ್ಬೇಕಂತ ಮಾಡ್ರಿ?
ನಾ ಇರ್ಲತ್ತೇಳಿ ನಿನಗ ಬಿಟ್ಟಿನಿ, ಅವ್ರಿಗೆ ಬಿಟ್ಟಿನಿ.
ಹಾ ಹಾ ನಿನಗ. ಹಾ
ನಾನು ಯಾಕೆ ಬಿಟ್ಟಿನಿ?
ಯಾಕೆ ಬಿಟ್ಟಿರಿಪ್ಪ?
ಇಲ್ಲಿಗೆ ಹೊಡಿದ್ರೆ ಗಣೇಶ ಪೆಟ್ಟ ಆತಂತೇಳಿ ಸುಮ್ ಬಿಟ್ಟಿ ನಿಮಗ.
ಇದ ಕೂತದಿಲ್ಲ ಗಣೇಶ ನಮ್ಮ ಮ್ಯಾಳಾಗ.
ಗಣೇಶ್.
ಹಾ
ನಮ್ಮ ಲಕ್ಷ್ಮಿ
ಏನಂತಾರಿಪ್ಪ?
ನಮ್ಮ ಇಡೀ ಕರ್ನಾಟಕದಾಗೆ ನಂಬರ್ ಒನ್ ಹಾಡ್ಲಕ್ಕ,
ಹೋ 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 ಹಾಳ ಜಾನಪದ ಹಾಡ್ಲಕ್ಕ.
ಜಾನಪದ ಹಾಡ್ಲಕ್ಕ.
ಹೌದು, ಡೊಳಿಪದ ಹಾಡ್ಲಕ್ಕಲ್ಲ.
ಇಲ್ಲ, ಅವು ಚಂದ ಹಾಡ್ತಾರ.
ಹ್ಞೂ
ಆ ಹಾಡಾಡ್ತಿ ಅವರು ಹೆಂಗ ಹಾಡಿದ್ರ ಗೊತ್ತನು?
ಹೆಂಗ ಹಾಡ್ತಾರಪ್ಪ?
ನಾವು ಮೂಗುತಿ ಹಾಕೊಂದನಂತ ಹಾಡಿವಿ ಇಲ್ಲ ಅನ್ನಲ್ಲ, ಮತ್ ಗಣಮಕ್ಳು ಮೂಗುತಿ ಹಾಕೋತಾರಲ್ರಿ ಸರ.
ಹಾ ಹಾ ಹೌದಾ, ಗಂಡ ಮಕ್ಕಳು ಮೂಗುತಿ ಹಾಕೋತಾರಲ್ರಿ ಸರ.
ಅಲ್ರಿ, ನಾವ್ ಹೇಳೋದು ಎಲ್ಲಿ ಮಾತಾಡಿವಿ, ನೀವು ಕೇಳೋದು ಎಲ್ಲಿ ಕೇಳಕತ್ತೀರಿ ಅಂತ.
ಎಲ್ಲಿ ಕೇಳಕತ್ತೀರಿ ಮೇಡಮರ?
ಹಾ, ಹಿರುಗುಡದ ಎಲ್ಲಮ್ಮನ ಗುಡಿ ಒಳಗ ಆ ಗಣಮಕ್ಳು ಸುದಕ್ಕೆ ಮೂಗುತಿ ಹಾಕೊಂಡಾರ.
ಹಾ ಹೌದು.
ಅವ್ರಿಗೆ ಹೆಣ್ಮಕ್ಳು ಅಲ್ಲಕ್ ಬರ್ತದನು?
ಏ ಹಂಗ
ಇಲ್ಲ
ಅವರು ಅರ್ಧ ಗಂಡಸರು ಅರ್ಧ ಹೆಣ್ಮಕ್ಳು.
ಹಾ, ಕೊಟ್ರು ಕೊಡು, ಕೊಡ್ಲಿಕ್ಕೆ ಬಿಡು.
ನಾವು ಕೇಳಿದೇನು, ನಿಮಗೆ ಹೆಣ್ಮಕ್ಳು ಕೇಳಿನ.
ಹಾ, ಹೆಣ್ಮಕ್ಳದ್ ಕೇಳ, ಹೆಣ್ಮಕ್ಳದ. ಏ ನಿನಗಾರ ಹೇಳಕ್ ಬರ್ಲೇನು ಮಕ್ಕ ಮನೆ?
ನಾ ಮಾತಾಡಿದಲ್ಲಿ ಕೇಂದ್ರದಾಗ ಮಾತಾಡಿ, ನೀವು ಎಲ್ಲಿ ಮಾತಾಡಕತ್ತೀರಿ?
ಹೇಳ್ಬೇಕಂದಿದ್ ನಾವು ಮಕ್ಕಳ ನೆನಪಾಗಿ.
ಮುನ್ಸಿಪಟ್ಯಾಗ ಮಾತಾಡಕತ್ತೀರಿ.
ಹೌದು, ನಾವು ಕೇಂದ್ರದಾಗ ಇಟ್ಟವ್ರಿ, ಮುನ್ಸಿಪಾಲ್ಟಿ ಬರ್ಲಾಕತ್ತೀರಿ.
ಸರ, ನೀವು ಜಾನಪದ ಹಾಡ್ರಿ, ಬ್ಯಾ ಬ್ಯಾಡನಲ್ಲ.
ಹಾ
ನೀವು ಹಾಡಿದ್ರಪ್ಪ ಅಂದ್ರ ದೊಡ್ಡ ಗುರುಗಳಿದಿರಿ, ನಿಮ್ಮ ನೋಡಿ ಶಿಶು ಮಕ್ಕಳು ಹಾಡ್ತಾರ.
ಹೌದಾ ಹುಲಿ ಕ್ಯಾಕರೇ ಬಾಬಾ?
ಬಾಯಿ, ನಿನಗೊಂದು ಮಾತು ಕೇಳ್ತೀನ.
ಏನ್ ಕೇಳ್ಬೇಕಂತ ಮಾಡ್ರಿಪ್ಪ ಬಾಯಿಗೆ?
ಆ ನೀವು ರಗಡ ಈ ಕರ್ನಾಟಕ ಮಹಾರಾಷ್ಟ್ರ ತುಂಬ ಸಾಹಿತ್ಯ ಸರ್ದಾರ, ಸಾಹಿತ್ಯ ಸಾರ್ವಭೌಮ ಅನ್ಸ್ಕೊಂಡ ಗುರ್ಲಿಂಗ್ ಮಸ್ತಾರ.
ಹಾ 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 ಹಾ
ನಿಮ್ಮ ಗುರುನ ಅದನ್ನ ಕರೆ, ಆದ್ರೆ ಜಾನಪದ ಎಲ್ಲಿ ಹಾಡಿಲ್ಲ ಬಾಯಿ?
ಒಟ್ಟ ಹಾಡಿಲ್ಲ.
ಜಾನಪದ ಹಾಡಿಲ್ಲ ನಿಮ್ಮ ಗುರು.
ಹೌದಾ?
ಇರ್ಲಿ, ಜುಮ್ ಜುಮಯ್ಯ ಹಾಡಿದ್ರಿ, ಹೆಣ್ಮಕ್ಳು ಹಾಡ್ಯಾರ, ಅದ್ರ ಗಂಡಸನು ಹಾಡೇನೆ.
ಹಾ ಹಾ, ಗಣಮಗರು ಹಾಡೇನೆ. ಅವ್ವ
ಇರ್ಲಿ, ಆ ಬಾಯಿ ಹಾಡಿದಳು ಹೂವಿನ ಪ್ರಕಾರ ಗುಲಾಬಿ ಜಂಪರ್.
ಏನ್ ಹಾಡ್ಯಾರಪ್ಪ? ಓ
ಅವು ಯಾರು ಹೂವಿನ ಪ್ರಕಾರ ಯಾರು, ಗುಲಾಬಿ ಜಂಪರ್ ಯಾರು? ನಮ್ಮುವ ನಿಮ್ಮವು ಅವು.
ಅಗಶ
ಎಲ್ಲ ಹೊಸ ಅವ್ರುವೆ.
ಅವು ನಿಮ್ಮವರಿ, ನಿಮ್ಮದೇ ಮಾನ ಕರ್ ಕಳ್ಕೊಳ್ಳೋರ ನೀವು.
ಅಗಶ್ಯಾಗ ಮತ್ತ ಅಗಶ್ಯಾಗ ನೀ ಬಂದ್ರ
ಇರ್ಲಿ, ಇವ್ರಿಗೆ ನೋಡೋಣ ಒಂದು ಹಾಡು ನೆನಪಾದತ್ತಮ್ಮ.
ಏನಪ್ಪ ಅದು?
ಇನ್ನ ಸಣ್ಣವ್ರು ಅದಿರಿ, ತಿಳ್ಕೋರಿ.
ಸಣ್ಣವ್ರದಿರಿ, ಉಳ್ಕೋರಿ.
ಇವ್ರ ಹಾಡ ಕೇಳಿ ನನಗೊಂದು ಹಾಡ.
ಯಾವದಪ್ಪ ಅದು?
ಯಾಕ ಹುಡುಗಿ ಎಟ್ಟ ನಡೆಸಿದ ಯಮಕ, ಸುಮ್ಮ ಹೋಗ ಇನ್ನ ಬಲತಿನ ಟಂಕ, ನನಗೆ ಕೊಡ್ತೇನಿ ಅಂದಳ ನಿನಗ ನಮ್ಮಕ್ಕ. ಎಳ್ಳ ಮಸಿ ಏ ಎಳ್ಳ ಮಸಿ ಏ ಎಳ್ಳ ಮಸಿ ಹಬ್ಬಕ ಬರ ಚರ್ಗ ಹೊಡ್ಯಾಕ, ಕರ್ಕೊಂಡು ಹೋಗತೀನಿ ಒಟ್ಟಿನ ಹೊಲಕ.
ಹೌದು ಬರ್ರಿ.
ಎಳ್ಳ ಮಸಿ ಹಬ್ಬಕ ಬರ ಚರ್ಗ ಹೊಡ್ಯಾಕ, ಕರ್ಕೊಂಡು ಹೋಗತೀನಿ ಹಳ್ಳದ ಹೊಲಕ.
ಇವ್ರು ಚರಗ ಹೊಡ್ಲಿಕ್ಕೆ ಬರೋರು ಇವ್ರು ಬರೇ
ನನ್ನ ಜಾನಪದ ಕೇಳಿದ್ರೆ ನೀವು ನಿತ್ತಲೆ ಜೀವ ಬಿಡ್ತೀರಿ.
ಬರೇ ಹಾಡ ಹಾಡಿದ್ರೆ ಗಿರ್ರ ಗಿಚ್ಚ ಅನ್ನಂಗ ಆಗ್ಬೇಕಿಲ್ಲಿ.
ಸುಮ್ಮ ನಿಮಗೆ ಚುಟುಕಿ ಇವೆಲ್ಲ.
ಹಾ,
ಯಾಕಂದ್ರ ಅವ್ರ ಊರಾಗ ಅವ ಹವಾ ಮಾಡ್ಕೊಂಡಂತೇಳಿ ಅನಸ್ಕೋಬಾರ್ದಂತೇಳಿ ನಿಮ್ಗ ಮಾನ್ಯತೆ ಕೊಡ್ಲಾಕತ್ತೀನಿ ಮಾತಿಗೆ.
ಶಾಂತ ಹೊಂಟದ ಗಾಡಿ, ಶಾಂತ ಹೊಂಟದ ಗಾಡಿ.
ಏ ಮಾಳಪ್ಪ ಹರ್ಕೊಂಡ ಮಾಯಾದ ಹಂಗ ಯಾವತ್ತು ಮಾಡ್ತಿದ್ದ ಗುರುವಿನ ಸಂಗ. ದಾಸರಾಗಿ ಮಾಳಪ್ಪ ಬ್ಯಾಡಂತ ಬಿಡಲಿಲ್ಲ ದುಡಿದು ಆಳಿನಂಗ.
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರೆ ಹೆಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರೆ ಇವ್ರ ಹಂಗ, ಸಿದ್ಧಗೆ ಮೇಲಿನ ಜೋಡಿ ತಂದ ಕೂಡ್ಸಿರಿ ನೆರೆಯ ಹಳ್ಳಿ ಸಂಘ.
ಏ ಮಾಳಪ್ಪ ಹರ್ಕೊಂಡ ಮಾಯಾದ ಹಂಗ ಯಾವತ್ತು ಮಾಡ್ತಿದ್ದ ಗುರುವಿನ ಸಂಗ. ದಾಸರಾಗಿ ಮಾಳಪ್ಪ ಬ್ಯಾಡಂತ ಬಿಡಲಿಲ್ಲ ದುಡಿದು ಆಳಿನಂಗ.
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹೆಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರೆ ಇವ್ರ ಹಂಗ, ಸಿದ್ಧಗೆ ಮೇಲಿನ ಜೋಡಿ ತಂದ ಕೂಡ್ಸಿರಿ ನೆರೆಯ ಹಳ್ಳಿ ಸಂಘ.
ಸಿಂದಿಗೆ ಮೇಲಂದು ಹಡಕೆಯ ಸಂಘ, ಯಾಕೇರಿ ಸಿದ್ದಂದು ಈ ಹಡಕೆ ಸಂಘ. ಭೂತಾಳಿ ಮಸ್ತಾರ ಪದಗಳು ಕೇಳಿದ್ರ ಕರ ಹಾಲು ಕೊಡುವಂಗ.
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹೆಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರೆ ಇವ್ರ ಹಂಗ, ಸಿದ್ಧಗೆ ಮೇಲಿನ ಜೋಡಿ ತಂದ ಕೂಡ್ಸಿರಿ ನೆರೆಯ ಹಳ್ಳಿ ಸಂಘ.
ಏ ಸಿಂದಿಗೆ ಊರ್ನಂದು ಇದ್ದಂಗು ಕಿಂಗ, ಹಕ್ಕೇರಿ ಸಿದ್ದಂದು ಈ ಹಡಕೆ ಸಂಘ. ಭೂತಾಳಿ ಮಸ್ತಾರ ಪದಗಳು ಕೇಳಿದ್ರ ಕರ ಹಾಲು ಕೊಡುವಂಗ.
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹಿಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರೆ ಇವ್ರ ಹಂಗ, ಸಿದ್ಧಗೆ ಮೇಲಿನ ಜೋಡಿ ತಂದ ಕೂಡ್ಸಿರಿ ನೆರೆಯ ಹಳ್ಳಿ ಸಂಘ.